Hello, ನಮಸ್ಕಾರ ಎಲ್ರಿಗೂ. Welcome and welcome back to our YouTube channel. So ಇವತ್ತಿನ ಈ ವಿಡಿಯೋ ಬಂದು ಕೆ ಆರ್ ಟಿ ಸಿ ಅಂದರೆ ಬಸ್ ಟಿಕೆಟ್ಗಳಿಗೆ ಸ್ವಲ್ಪ ಜಾಸ್ತಿ ಮಾಡಿರುವಂಥದ್ದು. ಸೊ ಏನಕ್ಕೆ ಸಡನ್ನಾಗಿ ಚೇಂಜ್ ಮಾಡಿದ್ದಾರೆ, ಸಡನ್ನಾಗಿ ಯಾಕೆ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಮಾಹಿತಿನ ಹೊರಡಿಸಿದ್ದಾರೆ ಅಂತೇಳಿ ನೋಡೋದಾದರೆ, ಕಳೆದ ನಾಲ್ಕು ವರ್ಷದಿಂದ ಕೂಡ ಯಾವುದೇ ರೀತಿಯ ಹೆಚ್ಚಳವನ್ನು ಮಾಡಿಲ್ಲ ಟಿಕೆಟ್ ದರದಲ್ಲಿ. ಸೊ ಏನಕ್ಕೆ ಅಂತ ಹೇಳಿದ್ರೆ, ಇಷ್ಟು ದಿನ ಜಾಸ್ತಿ ಮಾಡದೇ ಇರೋದು ಇವಾಗ ಜಾಸ್ತಿ ಮಾಡೋದಕ್ಕೆ ಕಾರಣ ಬಂದು ಉಚಿತ ಬಸ್ ಪ್ರಯಾಣವನ್ನು ಕೊಡ್ತಾ ಇದ್ರು ಸರ್ಕಾರ, ನಿಮಗೂ ಗೊತ್ತಿದೆ, ಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ಸಾರಿಗೆ ಸಂಸ್ಥೆ ಇಲಾಖೆಯವರು ಹೇಳಿರೋದು ಸರ್ಕಾರಕ್ಕೆ ಬಂದು, ನೀವು ಇಷ್ಟೊಂದು ಜನಗಳಿಗೆ ಸಹಾಯಗಳನ್ನು ಮಾಡ್ತಾ ಇದ್ದೀರಾ, ಇಷ್ಟೊಂದು ದುಡ್ಡನ್ನು ಕೊಡ್ತಾ ಇದ್ದೀರಾ, ನೀವು ನೀವು ಕೊಡ್ತಿರುವಂತಹ ಎಲ್ಲ ಯೋಜನೆಗಳಿಗೂ ಸೇರಿ ನೀವು ಒಂದು ಪ್ರತಿ ಒಂದು ವರ್ಷಕ್ಕೆ ಐವತ್ತೈದು ಸಾವಿರ ಕೋಟಿಗಳನ್ನು ನೀವು ಕೊಡಬೇಕಾಗಿದೆ. ಬೇರೆ ಕಡೆ ನೀವು ಸಾಲ ತಗೊಂಡು ಜನಗಳಿಗೆ ಉಪಯೋಗವನ್ನು ಮಾಡ್ತಾ ಇದ್ದೀರಾ. ಸೊ ಆದರೂ ಕೂಡ ನಿಮಗೆ ಯಾವುದೇ ರೀತಿಯ ಏನೂ ಉಪಯೋಗ ಆಗಿಲ್ಲ. ನೀವು ನೀವು ಕೊಟ್ಟಿರುವಂತಹ ಗೃಹಲಕ್ಷ್ಮಿಯರೇ ನಿಮಗೆ ಓಟ್ ಹಾಕಿದ್ರೆ ಸಾಕಾಗ್ತಾ ಇತ್ತು, ನೀವು ಇಪ್ಪತ್ತನೇ ಸ್ಥಾನದಲ್ಲಿ ನೀವು ಬರ್ತಾ ಇದ್ರಿ. ಸೊ ನಿಮ್ಮ ಹತ್ರನೇ ದುಡ್ಡು ತಗೊಂಡು ನಿಮ್ಮ ಕಾಂಗ್ರೆಸ್ ಸರ್ಕಾರದ ದುಡ್ಡನ್ನೇ ಅವರು ಹತ್ತು ತಿಂಗಳು ಬಳಸ್ತಾ ಇದ್ರು ಕೂಡ ನಿಮಗೆ ಅವ್ರು ಓಟನ್ನ ಹಾಕಿಲ್ಲ. ಸೊ ಈ ಥರ ಇರಬೇಕಾದ್ರೆ ನೀವು ಏನಕ್ಕೆ ಉಚಿತ ಬಸ್ಗಳನ್ನು ಪ್ರಯಾಣವನ್ನು ನಡೆಸ್ತಾ ಇದ್ದೀರಾ, ಇದನ್ನ ರದ್ದು ಮಾಡಿ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸಿದ್ದರಾಮಯ್ಯನವರಾಗಿರಲಿ, ಡಿ ಕೆ ಶಿವಕುಮಾರ್ ಸರ್ ಆಗಿರಲಿ ಯಾವುದೇ ರೀತಿಯ ಉತ್ತರನ ಕೊಟ್ಟಿಲ್ಲ. ಅಂದರೆ ಅವರೆಲ್ಲೂ ಕೂಡ ನಾವು ರದ್ದು ಮಾಡ್ತೀವಿ, ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ಎಲ್ಲೂ ಕೂಡ ಹೇಳಿಲ್ಲ. ಸೊ ಇದ್ರ ಬಗ್ಗೆ ಇವಾಗ ಬಂದ್ಬಿಟ್ಟು ಕೆ ಆರ್ ಟಿ ಸಿ ನಿಗಮ ಅಂದರೆ ಡೀಸೆಲ್ ಬೆಲೆ ಎಲ್ಲ ಜಾಸ್ತಿ ಆಗಿದೆ, ಬಿಡಿ ಭಾಗಗಳ ಬೆಲೆನೂ ಜಾಸ್ತಿ ಆಗಿದೆ, ನಿರ್ವಹಣಾ ವೆಚ್ಚನೂ ಜಾಸ್ತಿ ಆಗ್ತಾ ಇದೆ. ಸೊ ಎಲ್ಲನೂ ಜಾಸ್ತಿ ಆಗ್ತಾ ಇದ್ರೆ ಟಿಕೆಟ್ ದರ ಮಾತ್ರ ಯಾಕೆ ಜಾಸ್ತಿ ಆಗ್ತಾ ಇಲ್ಲ? ಸೊ ಹೀಗಾಗಿ ನೀವು ಕೆ ಆರ್ ಟಿ ಸಿಗೆ ತುಂಬ ನಷ್ಟ ಆಗ್ತಾ ಇದೆ, ನೀವು ಅದನ್ನು ಜಾಸ್ತಿ ಮಾಡಬೇಕು, ಇದು ತುಂಬ ಅನಿವಾರ್ಯ ಆಗಿದೆ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಕೆ ಆರ್ ಟಿ ಸಿ ಅವರು ಪ್ರಸ್ತಾವನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸೊ ಇವಾಗಿದು ಏನು ಟಿಕೆಟನ್ನು ಜಾಸ್ತಿ ಮಾಡಿದ್ರೆ ಎಷ್ಟು ಪರ್ಸೆಂಟ್ ಜಾಸ್ತಿ ಮಾಡ್ಬೋದು ಅಂತ ಕೇಳೋದಾದರೆ, ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ರಷ್ಟು ಟಿಕೆಟ್ ಏನು ಬೆಲೆನ ಅವರು ಜಾಸ್ತಿ ಮಾಡ್ತಾ ಇದ್ದಾರೆ. ಸೊ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸಾರಿಗೆ ಸಂಸ್ಥೆ ತನ್ನ ಪ್ರಸ್ತಾವನೆಯನ್ನು ಉಲ್ಲೇಖಿಸಲಾಗಿದೆ. ಸೊ ಇದ್ರ ಬಗ್ಗೆ ಸರ್ಕಾರ ಏನು ಹೇಳಿದೆ ಅಂತ ಹೇಳಿದ್ರೆ, ಏನು ಜನಗಳು ಈ ರೀತಿ ಮಾಡ್ತಾರೆ ಅಂತ ಅವ್ರಿಗೂ ಕೂಡ ಏನು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರಲಿಲ್ಲ. ಸೊ ನಮ್ಮ ಗೃಹಲಕ್ಷ್ಮಿಯರಿದ್ದಾರೆ, ನಮ್ಮ ನಮ್ಮ ಹತ್ರನೇ ಇಷ್ಟು ದಿನ ತಗೊಂತಿದ್ದಾರೆ, ನಾವು ಕೂಡ ಅವರಿಗೆ ಸಹಕಾರವನ್ನು ನೀಡಿದ್ದೀವಿ, ಅವರು ಕೂಡ ನಮಗೆ ಸಹಕಾರ ನೀಡ್ತಾರೆ ಅಂತ ಅಂದ್ಕೊಂಡು ನಾವು ಈ ರೀತಿ ಮಾಡಿದ್ವಿ. ಸೊ ಎಲ್ಲೂ ಕೂಡ ಈಗ ಏನಂದರೆ ಜೆ ಡಿ ಎಸ್ ಆಗಿರ್ಬೋದು, ಬಿ ಜೆ ಪಿ ಸರ್ಕಾರ ಆಗಿರ್ಬೋದು, ಅಪೋಸಿಟ್ ಆಗಿ ಹೇಳ್ತಿರುವಂಥದ್ದು, ಅವರು ನಿಮಗೆ ಏನು ಗ್ಯಾರಂಟಿ ಯೋಜನೆಗಳನ್ನು ಕೊಡಲ್ಲ, ಕೈ ಹಿಡಿಯಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ ಜನಗಳು ಕೈ ಹಿಡಿತಾರೆ ಅಂತ ಅಂದ್ಕೊಂಡು ಇವರು ಕೂಡ ಸರ್ಕಾರದ ಏನು ಜಾಗಗಳ ಮೇಲೆ ಸಾಲವನ್ನು ತಗೊಂಡು ಇವರು ನಮಗೆ ಸಾಲ ನಮಗೆ ಏನು ದುಡ್ಡು ಕೊಟ್ಟು ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಅಂದರೆ ಹತ್ತು ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಆಗಿದೆ. ಸೊ ಅಷ್ಟು ದುಡ್ಡನ್ನು ನಮ್ಗೆ ಕೊಟ್ಟಿದ್ದಾರೆ. ಪ್ರತಿದಿನ ಉಚಿತ ಬಸ್ಗಳನ್ನು ನಮಗೆ ಕೊಟ್ಟಿದ್ದಾರೆ, ಉಚಿತ ಕರೆಂಟನ್ನು ಕೊಟ್ಟಿದ್ದಾರೆ. ಸೊ ಈ ರೀತಿ ಎಲ್ಲ ಸೌಲಭ್ಯಗಳನ್ನು ಜನ ತಗೊಂಡು ಸರ್ಕಾರಕ್ಕೆ ಈ ರೀತಿ ಮೋಸ ಮಾಡಬಾರ್ದಿತ್ತು ಅನ್ನೋ ಅನ್ನೋ ವಿಷಯಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ತುಂಬ ಜನ ಹೇಳೋದಿದೇನೆ, ಜನಗಳು ನಿಮಗೆ ಮೋಸ ಮಾಡಿದ್ದಾರೆ, ಸೊ ನೀವು ಜನಗಳು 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 ಅಂತ ಅಂದ್ಕೊಂಡು ನೀವು ಕೂಡ ಸಾಲ ಮಾಡಿ ಜನಗಳಿಗೆ ಉಪಯೋಗ ಮಾಡಬೇಕು ಅಂತ ಹೇಳ್ಬಿಟ್ಟು ಸಹ ತುಂಬ ರೀತಿಯ ಸಹಾಯಗಳನ್ನು ಮಾಡಿದರೂ ಕೂಡ, ಎಲ್ಲ ರೀತಿಯ ಯೋಜನೆಗಳನ್ನು ನೀವು ಕಲ್ಪಿಸಿ ಕೊಟ್ಟಿದ್ರು ಕೂಡ ಜನ ನಿಮಗೆ ಕೈ ಹಿಡ್ದಿಲ್ಲ. ಸೊ ನೀವೇನೆ ನಿಲ್ಲಿಸ್ಬಿಡಿ ಅಂತ ಹೇಳಿ ಇಲ್ಲಿ ಜನಗಳೇ ಹೇಳ್ತಿರುವಂಥದ್ದು. ಇನ್ನೊಂದು ಹೇಳೋದ್ ಹೇಳಬೇಕು ಅಂತ ಹೇಳಿದ್ರೆ, ಈ ರೀತಿ ಯಾರೆಲ್ಲ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರದ ದುಡ್ಡನ್ನು ತಗೊಂಡು ಯಾರೆಲ್ಲ ಬಿ ಜೆ ಪಿಗೆ ಓಟ್ ಹಾಕಿದ್ದಾರೆ ನೋಡಿ, ಅಂಥವ್ರೇನೆ ಈ ರೀತಿ ವಿಷಯಗಳನ್ನು ಹೇಳ್ತಾ ಇರುವಂಥದ್ದು, ನೀವು ಸ್ಟಾಪ್ ಮಾಡಿಬಿಡಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನೈಂಟಿ ಫೈವ್ ಪರ್ಸೆಂಟ್ ಜನಗಳಿಗೆ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಉಚಿತ ಹಣ ಸಿಕ್ಕಿದೆ. ನೈಂಟಿ ಫೈವ್ ಪರ್ಸೆಂಟ್ ತೊಂಬತ್ತೈದು ಶೇಕಡ ಸಿಕ್ಕಿದೆ. ಇನ್ನು ಐದು ಪರ್ಸೆಂಟ್ ಜನಗಳಿಗೆ ಮಾತ್ರ ಸಿಕ್ಕಿಲ್ಲ. ಸೊ ಅದ್ರ ಬಗ್ಗೆ ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ಬಿಟ್ಟು ಸರ್ಕಾರ ಮೆನ್ಷನ್ ಮಾಡಿತ್ತು. ಇದ್ರ ಬಗ್ಗೆ ರಾಹುಲ್ ಗಾಂಧಿ ಅವರೇನೆ ಯಾಕೆ ಜನ ಈ ರೀತಿ ಮಾಡಿದ್ದಾರೆ, ನಮ್ಮ ರಾಜ್ಯದವರೇ ನಮಗೆ ಮೋಸ ಮಾಡಿದಾರಾ, ಸೊ ಯಾಕೆ ಇಲ್ಲಿ ಮಧ್ಯವರ್ತಿಗಳು ಏನಾದರೂ ಇಲ್ಲಿ ಮಿಸ್ಟೇಕ್ ಮಾಡಿದಾರಾ ಅಂದರೆ ಏನು ಗೃಹಲಕ್ಷ್ಮಿಗೆ ನಮ್ಮ ಹಣ ತಲುಪಿಲ್ವಾ, ಮಧ್ಯವರ್ತಿಗಳೇನಾದರೂ ಪ್ರಾಬ್ಲಮ್ ಮಾಡಿದಾರಾ ಸೆಂಟ್ರಲ್ಲಿ, ಫೈವ್ ಪರ್ಸೆಂಟ್ ಜನಗಳು ಬಿಟ್ಟು ನೈಂಟಿ ಫೈವ್ ಪರ್ಸೆಂಟ್ ಜನಗಳಂದ್ರೂ ಕೂಡ ನಮಗೆ ಇಪ್ಪತ್ತನೇ ಸ್ಥಾನ ಬರಬೇಕಿತ್ತಲ್ಲ, ಯಾಕೆ ಬಂದಿಲ್ಲ, ಏನಾದರೂ ಮಧ್ಯವರ್ತಿಗಳು ಮಿಸ್ಟೇಕ್ ಮಾಡಿದಾರಾ ಅಂತ ಹೇಳ್ಬಿಟ್ಟು ಇಲ್ಲಿ ಪರಿಶೀಲನೆಗಳನ್ನು ನಡೆಸ್ತಾ ಇದ್ದಾರೆ. ಸೊ ಇದ್ರಲ್ಲಿ ಗೊತ್ತಾಗುತ್ತೆ ಯಾರಿಗೆಲ್ಲ ಸಿಕ್ಕಿದೆ, ಯಾರಿಗೆಲ್ಲ ಸಿಕ್ಕಿಲ್ಲ, ಏನಾದ್ರು ಪ್ರಾಬ್ಲಮ್ಸ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸೊ ಇಲ್ಲಿ ತನಕ ಐದು ಪರ್ಸೆಂಟ್ ಜನಕ್ಕೆ ಬಂದಿಲ್ಲ ಅಂತ ಹೇಳಿದ್ನಲ್ಲ, ಸೊ ಅವರಿಗೂ ಬರಬೇಕಾಗಿತ್ತು, ಬಂದಿಲ್ಲ. ಬಟ್ ಬರೋ ಥರ ಮಾಡೋಣ, ತಿದ್ದುಪಡಿನ ಮಾಡೋಣ, ಬಟ್ ಈ ರೀತಿ ಜನಗಳು ಮಾಡಬಾರ್ದಿತ್ತು ಅನ್ನುವಂತಹ ಅಭಿಪ್ರಾಯ ಈ ಕಾಂಗ್ರೆಸ್ ಜನಗಳದ್ದು, ಕಾಂಗ್ರೆಸ್ ಪಕ್ಷದವರದ್ದು. ಇವಾಗ ಪುರುಷರು ಏನು ತಗೊಂತ ಇದ್ದಾರೆ ಟಿಕೆಟು, ಅದರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಟಿಕೆಟ್ ಬೆಲೆ ಜಾಸ್ತಿ ಆಗುತ್ತೆ. ಸೊ ಅದೇ ರೀತಿ ಏನಾದರೂ ಮಹಿಳೆಯರದ್ದು ಕೂಡ ಏನು ಶಕ್ತಿ ಯೋಜನೆ ಕ್ಯಾನ್ಸಲ್ ಆದರೆ ಆದರೆ ಅಂತ ಹೇಳ್ತಿದ್ದೀನಿ, ಇನ್ನೂ ಆಗಿಲ್ಲ, ಅದ್ರ ಬಗ್ಗೆ ಇನ್ನೂ ಕೂಡ ಎಲ್ಲೂ ಕೂಡ ಮಾಹಿತಿ ಇಲ್ಲ. ಸಪೋಸ್ ಕ್ಯಾನ್ಸಲ್ ಆದರೆ ಅವರಿಗೂ ಕೂಡ ಜಾಸ್ತಿ ಆಗುತ್ತೆ. ಬೇರೆ ತಿದ್ದುಪಡಿ ಏನಾದರೂ ಆದರೆ ನೋಡಬೇಕು ಏನೇನೆಲ್ಲ ಚೇಂಜಸ್ ಆಗುತ್ತೆ ಅಂತ ಹೇಳಿ.